ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಗ್ರ್ಯಾಂಡ್ ಆಗಿರೋ ಕುಚ್ಚಿನ ಡಿಸೈನ್ನ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ ಹಾಕ್ಕೋಬೋದು. ಈ ಡಿಸೈನ್ ಯಾವುದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಡಿಸೈನ್ ಯಾವುದು, ಹೇಗೆ ಹಾಕೋದು ಅಂತ ನೋಡಿಬಿಡೋಣ. ನೋಡಿ, ನಾನಿಲ್ಲಿ ಟೆಸಲ್ಸ್ಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ ಎರಡು ಕಲರ್ದು. ಈ ಟೆಸಲ್ಸ್ಗಳನ್ನು ಹೇಗೆ ರೆಡಿ ಮಾಡ್ಕೋಬೇಕು ಅನ್ನೋದ್ರ ವಿಡಿಯೋ ನಾನು ಆಲ್ರೆಡಿ ಹಾಕಿದ್ದೀನಿ. ನೀವು ನನ್ನ ಚಾನಲ್ನ ಪ್ಲೇ ಲಿಸ್ಟ್ನಲ್ಲಿರೋ video AVK hobby ideas video ನೋಡಿದರೆ ನಿಮಗೆ AVK ಕುಚ್ಚಿನ ಡಿಸೈನ್ ಅಂತ ಇದೆ, ಅದನ್ನ ಚೆಕ್ ಮಾಡಿದರೆ ನಿಮಗೆ ಈ ರೀತಿ ಟೆಸಲ್ಸ್ನ ರೆಡಿ ಮಾಡ್ಕೊಳ್ಳೋದು ಗೊತ್ತಾಗುತ್ತೆ. ನೋಡಿ, ಮತ್ತು ಈ ಕಲರ್ ಪರ್ಲ್ಸ್ ತೊಗೊಂಡಿದ್ದೀನಿ ಮತ್ತು ಈ ರೀತಿಯ ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ. ನೋಡಿ, ನಾರ್ಮಲ್ ಸೂಜಿ ಏನಿರುತ್ತೆ ಅದಕ್ಕೆ ದಾರನ ಹಾಕಿಟ್ಕೊಂಡಿದ್ದೀನಿ. ಹೀಗೆ ಹಾಕಿ ಒಂದು ಈ ಬೀಡ್ಸ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ನೋಡಿ, ಈ ಪರ್ಲ್ನ ಹಾಕ್ತಾಯಿದ್ದೀನಿ. ನಂತರ ಹೀಗೆ ಕರೆಕ್ಟಾಗಿ ಇಟ್ಕೊಂಡು ಎಲ್ಲಿವರೆಗೆ ಬರುತ್ತೆ ಅಂತ ನೋಡ್ಕೋಬೇಕು. ಹೀಗೆ ಚೆಕ್ ಮಾಡಿಕೊಂಡು ಬಟ್ಟೆಗೆ ಒಮ್ಮೆ ಹೀಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ನಂತರ ಈ ಪರ್ಲ್ಸ್ ಏನಿರತ್ತೆ ಇದ್ರ ಒಳಗಡೆಯಿಂದ ನಾನು ಹೀಗೆ ಸೂಜಿನ ತಗೋತಾ ಇದ್ದೀನಿ. ಇನ್ನೊಂದು ಬೀಡ್ಸ್ನ ಹಾಕ್ತಾ ಇದ್ದೀನಿ. ನೋಡಿ, ಹೀಗೆ ಹೀಗೆ ಬೀಡ್ಸ್ನ ಹಾಕಿಬಿಟ್ಟು ಬೀಡನ್ನ ಮತ್ತು ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ, ನಾಟನ್ನು ಹಾಕ್ಕೋತಾ ಇದ್ದೀನಿ.
ನೆಕ್ಸ್ಟು ಮತ್ತು ಇದೇ ಬೀಡ್ಸ್ ಒಳಗಡೆಯಿಂದ ಹೀಗೆ ಸೂಜಿನ ತಗೊಂಡು ಈ ಟೆಸಲ್ಸ್ ರೆಡಿ ಮಾಡ್ಕೊಂಡಿದ್ವಲ್ಲ, ಈ ಟೆಸಲ್ಸ್ನ ಹೀಗೆ ಸೂಜಿ ಒಳಗಡೆ ಹಾಕ್ತಾಯಿದ್ದೀನಿ ನಾನು. ನಂತರ ಈ ಬೀಡ್ಸ್ ಏನಿರುತ್ತೆ ನೋಡಿ, ಕೊನೆ ಬೀಡ್ಸು, ಇದ್ರ ಒಳಗಡೆ ಸೂಜಿನ ಹಾಕ್ತಾ ಹೀಗೆ ನೋಡಿ ಹೀಗೆ. ನಂತರ ಬಟ್ಟೆಗೊಮ್ಮೆ ಹೀಗೆ ನಾಟನ್ನು ಹಾಕ್ಕೋತಾ ಇದ್ದೀನಿ ನೋಡಿ, ಹೀಗೆ ಬರುತ್ತೆ. ನೆಕ್ಸ್ಟು ಈ ದಾರನ ಕಟ್ ಮಾಡ್ತಾ ಇದ್ದೀನಿ. ಮತ್ತು ನೋಡಿ ನಾನು ಈ ಮೆಜರ್ಮೆಂಟಲ್ಲಿ ಹಾಕ್ಕೋತಾ ಹೋಗ್ತಾ ಇದ್ದೀನಿ. ಈ ಮೆಜರ್ಮೆಂಟನ್ನ ಹೇಗೆ ನಾವು ಪರ್ಫೆಕ್ಟಾಗಿ ಫಸ್ಟೇ ಮಾರ್ಕ್ ಮಾಡ್ಕೋಬೇಕು ಅನ್ನೋದನ್ನು ಫಸ್ಟೇ ನೋಡ್ಕೋಬೇಕಾಗತ್ತೆ, ಪ್ರಾಕ್ಟೀಸ್ ಇಲ್ಲದೆ ಅವರಿಗಾದರೆ. ಇದನ್ನು ನೀವು ನಾನು ಆಲ್ರೆಡಿ ವಿಡಿಯೋನ ಹಾಕಿದ್ದೀನಿ, ಅದರ ಲಿಂಕ್ ಮೇಲ್ಗಡೆ ಐ ಬಟನಲ್ಲಿದೆ, ಚೆಕ್ ಮಾಡಿ. ಮೇಲ್ಗಡೆ ಡಿಸ್ಪ್ಲೇ ಆಗ್ತಾಯಿದೆ ನೋಡಿ. ಮತ್ತು ಇದೆ ಹೀಗೆ ಒಂದು ಬೀಡನ್ನ ಹಾಕಿಬಿಟ್ಟು ಪರ್ಲ್ನ ಹಾಕ್ತಾಯಿದ್ದೀನಿ. ಪರ್ಲ್ನ ಹಾಕಿ ಬಟ್ಟೆಗೆ ಹೀಗೆ ನಾಟನ್ನು ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ಹೀಗೆ ಪರ್ಲ್ ಒಳಗಡೆಯಿಂದ ಸೂಜಿನ ತಗೊಂಡ್ಬಿಟ್ಟು ಈ ಬೀಡನ್ನ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ಮತ್ತೆ ಬಟ್ಟೆಗೆ ಹೀಗೆ ನಾಟನ್ನು ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟ್ ಮತ್ತೆ ನೋಡಿ ಸೂಜಿನ ಈ ಬೀಡ್ ಒಳಗಡೆ ಹಾಕಿಬಿಟ್ಟು ನೋಡಿ, ಬೇಕಿದ್ರೆ ಹೀಗೂ ಮಾಡ್ಕೋಬೋದು. ಹೀಗೆ ಒಮ್ಮೆ ಈ ದಾರಕ್ಕೆ ಹಾಕ್ಕೋಬೋದು. ಅಂದರೆ ಕರೆಕ್ಟಾಗಿ ನಮಗೆ ಕುಚ್ಚು ಅಲ್ಲಿ ಫಿಕ್ಸ್ ಆಗತ್ತೆ. ಮತ್ತು ನೋಡಿ ಟೆಸಲ್ಸ್ನ ಕುಚ್ಚನ್ನ ಹೀಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಈ ಬೀಡ್ ಒಳಗಡೆ ಹಾಕಿಬಿಟ್ಟು ಬಟ್ಟೆಗೆ ನಾಟ್ ಹಾಕ್ತಾಯಿದ್ದೀನಿ.
ಎಕ್ಸ್ಟ್ರಾ ಇರೋ ಥ್ರೆಡನ್ನು ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಎರಡು ಕಲರಲ್ಲಿ ಹಾಕಿದ್ದೀನಿ ನಾನು. ಇದೇ ರೀತಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಕುಚ್ಚಷ್ಟು ಕಟ್ಟಿಯಾಗಿದೆ. ನೋಡಿ, ಎಲ್ಲ ಕುಚ್ಚುಗಳು ಸಹ ಒಂದೇ ಸೈಜಲ್ಲಿದೆ. ನೋಡಿ, ಈ ಬೀಡ್ಸು ಸಹ ಎಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಮಧ್ಯ ಪರ್ಲು, ಆ ಕಡೆ ಈ ಕಡೆ ಗೋಲ್ಡನ್ ಬೀಡ್ಸು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನೀವು ಸಹ ಹಾಕ್ತಾ ಈ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಸೀರೆದು ಈ ಸಿಲ್ಕ್ ಥ್ರೆಡನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಈ ಪರ್ಲ್ನ ಫುಲ್ ವೈಟ್ ಪರ್ಲನ್ನು ಸಹ ಹಾಕ್ಬೋದು ನೀವು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅದು ಸಹ. ಯಾವುದೇ ಸೀರೆಗೂ ಸಹ ಪರ್ಲ್ ಹಾಕಿದರೆ ಗ್ರ್ಯಾಂಡ್ ಲುಕ್ ಬರುತ್ತೆ. ಹೊಸ ಡಿಸೈನ್ ಕಲ್ತ ಹಾಗಾಯ್ತಲ್ವಾ ಇವತ್ತಿನ ವಿಡಿಯೋದಲ್ಲಿ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಗ್ರ್ಯಾಂಡ್ ಆಗಿರೋ ಡಿಸೈನ್ನ ಕಲ್ತ ಹಾಗೆ ಆಗತ್ತೆ. ತಮ್ಮ ಸೀರೆಗೆ ತಾವೇ ಹಾಕ್ಕೊಂಡು ಸೀರೆಯನ್ನು ಅಲಂಕರಿಸ್ಕೋಬಹುದು. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.